ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನಿಮ್ಮ ಮುಂದೆ ನಾನು ಹಿಡಿತಿರೋವಂಥ ವಿಡಿಯೋ bush pepper ಅಂತ ಇದು. ಈ bush pepper ಪ್ಲ್ಯಾಂಟನ್ನ ಬಗ್ಗೆ ನಾನು ಒಂದಿಷ್ಟು ಮಾಹಿತಿ ಸಂಕ್ಷಿಪ್ತವಾಗಿ ಕೊಡ್ತಾ ಇದ್ದೀನಿ. ಇದು ನಮ್ಮ ಒಂದು ಪುಟ್ಟ ಗಾರ್ಡನ್ನಲ್ಲಿ ಇರುವಂಥ ಒಂದು ಖುಷಿ ಕೊಡುವಂಥ ಹಾಗೂ ಉಪಯುಕ್ತ ಗಿಡ ಅಂತಲೇ ಹೇಳ್ಬೋದು. ನೋಡಿ, ಇದೊಂದು ಸಾಧಾರಣ ಒಂದು ಮೀಡಿಯಮ್ ಸೈಜ್ ಪಾಟಿನಲ್ಲಿ ನಾನು ಎಲ್ಲ ಗಿಡಗಳೊಂದಿಗೆ ಹಾಕಿರುವಂಥ ಇದೊಂದು ಗಿಡ ಇದು. ಈ ಬುಷ್ ಪ್ಲ್ಯಾಂಟಿನ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇದು ಏನು ಹಬ್ಬಕ್ಕೆ ಏನು ಜಾಗ ಬೇಕಾಗಿಲ್ಲ, ಒಂದು ಸಣ್ಣ ಗಾರ್ಡನ್ನಲ್ಲೇ, ಸಣ್ಣ ಒಂದು ಪ್ಲೇಸಿನಲ್ಲೇ, ಒಂದು ಪಾಟಿನಲ್ಲೇ, ಕಂಟೈನರಲ್ಲೇ ಬೆಳೆಸ್ಕೊಂಡು ನಮಗೆ ಮನೆಗಾಗುವಷ್ಟು ವರ್ಷವಿಡೀ ಕಾಳು ಮೆಣಸನ್ನು ನಾವು ತಗೊಳ್ಳೋದು ಇದರಿಂದ ಒಂದು ಉಪಯೋಗ ಇದೆ. ನೋಡಿ, ಇದಿಷ್ಟೇ ಸಣ್ಣ ಗಿಡ. ಇದು ಏನು ಸಾಮಾನ್ಯ ಪೆಪ್ಪರೇ, ಆದರೆ ಇದೊಂದು ವಿಶೇಷ ತಳಿ. ಇತ್ತೀಚಿನ ವರ್ಷಗಳಲ್ಲಿ ಎಲ್ಲ ನರ್ಸರಿಗಳಲ್ಲೂ ಸಿಗುತ್ತೆ. ನಾವೇ ಏನು ಕಸಿ ಕಟ್ಟಬೇಕು ಅಂತ ಇಲ್ಲ. ಈಗ ಕೇವಲ ಇದಕ್ಕೆ ಒಂದು ವರ್ಷ ಅಷ್ಟೇ. ಇದಕ್ಕೆ ಅಷ್ಟೊತ್ತಿಗೆ ನೋಡಿ ಎಲ್ಲ ಕಾಯಿ ಈ ಥರ ಕಾಯಿ ಬಿಡೋಕ್ಕೆ ಶುರು ಆಗಿದೆ. ಇದು ವರ್ಷವಿಡೀ ಬೆಳೆಯುವಂಥದ್ದು. ಹೇಗೆ ನಾವು ಸಾಮಾನ್ಯ ಏನು ಬಳ್ಳಿ ಕ್ಲೈಂಬ್ ಆಗುತ್ತಲ್ಲ, ಹಬ್ಬುತ್ತಲ್ಲ, ಆ ಕಾಳು ಮೆಣಸಲ್ಲಿ ಬಿಡೋಂಥದ್ದೇ ಕ್ವಾಲಿಟಿ, ಅದೇ ಥರದ್ದೇ ಇದು. ಈಗ ನಾವು ಈ ಥರ ಒಂದು ಕಂಟೈನರು ಅಥವಾ ಒಂದು ಪಾಟು, ಫೈಬರ್ ಪಾಟ್ ಆಗಲಿ ಅಥವಾ ಯಾವುದೇ ಪಾಟ್ ಆಗಲಿ, ಕಂಟೈನರ್ ಆಗಲಿ, ಚೀಲಗಳಲ್ಲಿ ಸಹ ಈ ಥರ ಬೆಳೆಸ್ತಾರೆ. ಈ ಥರ ಇದು ಹೀಗೆ ಇವಾಗ ಏನು ಮೇಲೆ ಹಬ್ಕೊಂಡು ಹೋಗಲ್ಲ. ನೋಡಿ, ಇಲ್ಲಿ ಸಣ್ಣ ಸಣ್ಣ ಸಂದಿಲೆಲ್ಲ ಬಿಟ್ಟಿದೆ ಇದು. ಇದು ಒಂದು ವರ್ಷದ, ಕೇವಲ ಒಂದು ವರ್ಷದ ಗಿಡ. ಹೀಗೆ ಇದು ಇಲ್ಲೇ ಇಲ್ಲೇ ಇಲ್ಲೆಲ್ಲ ಹೀಗೆ ಚಿಗುರುತ್ತಾ ಚಿಗುರುತ್ತಾ ಅದು ಎಲ್ಲೆಲ್ಲಿ ಸಣ್ಣ ಸಂದಿ ಇರುತ್ತೆ ನೋಡಿ, ಹೀಗೆ ಎಲೆಗಳ ಒಂದು ಕಣ್ಣು ಹತ್ತಿರ ಈ ಕಾಯಿ ಬಿಡೋಂಥದ್ದು ನೋಡಿರ್ತೀರ ನೀವು. ಇಲ್ಲಿಲ್ಲೇ ಬೆಳ್ಕೊಂಡು ಇದಕ್ಕೆ ಜೋತ್ ಬೀಳುತ್ತಿದ್ದು, ಇಲ್ಲೇ ಕೆಳಕೆಳಗೆ ಜೋತ್ ಬೀಳುತ್ತೆ ಹೊರತು ಮೇಲ್ಮೇಲೆ ಹಬ್ಬಲ್ಲ. ಇದು ಯಾಕೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮದೊಂದು ಸಣ್ಣ ಗಾರ್ಡನ್ ಜಾಗ ಇರುತ್ತೆ ಮನೆ ಮುಂದೆ, ನಮ್ಮದೊಂದು ಸಣ್ಣ ಗಾರ್ಡನ್ ಜಾಗ ಇರುತ್ತೆ ನೋಡಿ. ಈ ಥರ ಸಣ್ಣದರೊಳಗೆ ನಾವು ಬೇರೆ ಬೇರೆ ಎಲ್ಲ ಗಿಡಗಳು ಬೇಕು ನಮಗೆ, ಬೇರೆ ಬೇರೆದೆಲ್ಲ ಹಾಕ್ಕೊಂಡಿರ್ತೀವಿ. ಅದ್ರ ಮಧ್ಯೆ ಈ ಥರದ್ದು ಒಂದು ಎರಡು ಪಾಟ್ ಇಟ್ಕೊಂಡ್ರು ಸಾಕು. ಇದು 3 ವರ್ಷದ ನಂತರ ತುಂಬ ಈಲ್ಡಿಂಗ್, ತುಂಬ ಇದು ಬೆಳೆ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಬರೀ ವರ್ಷಕ್ಕೆ ಎಷ್ಟು ತೆನೆ ಬಿಟ್ಟಿದೆ ನೋಡಿ, ಇಲ್ಲೆಲ್ಲ ಬಿಟ್ಟಿದೆ.
ನಾವು ಇದನ್ನು ಕಾಳುಮೆಣಸು ಕಪ್ಪಗೆ ಮಾಡಿಕೊಂಡು ಉಪಯೋಗಿಸೋದಲ್ಲದೆ ಈಗ ಹಸಿ ಇರ್ತಾನೆ ಉಪ್ಪಿನಕಾಯಿಗೆಲ್ಲ ನಾವು ಹಾಕ್ತೀವಿ ಇದನ್ನು. ಲಿಂಬೆಕಾಯಿ ಉಪ್ಪಿನಕಾಯಿ ಜೊತೆ ಅಥವಾ ಬರೀದೇ ಇದು ಕಾಯಿ ಬಲ್ತಿರೋ ಅಂದರೆ ಇದು ಹಣ್ಣಾಗೋಕ್ಕಿಂತ ಮುಂಚೆನೇ ತೆಗೆದುಬಿಟ್ಟು ಇದಕ್ಕೆ ಖಾರ ಎಲ್ಲ ಹಾಕೋದು, ಬೇರೆ ಬೇರೆ ಲಿಂಬೆಕಾಯಿ ಹಾಕ್ಬೋದು, ಶುಂಠಿ ಹಾಕ್ಬೋದು ಇದ್ರ ಜೊತೆ. ಇದೊಂಥರ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಸಣ್ಣ ಒಂದು ಪಾಟು ಕಂಟೈನರಲ್ಲೇ ನಾವು ಹೇಗೆ ಇದು ಬುಷ್ ಪೆಪ್ಪರನ್ನ ಹೇಗೆ ಬೆಳಿಬೋದು ಅಂತ. ಬುಷ್ ಅಂದರೆ ಇದೊಂಥರ ಪೊದೆ ಥರ ಆಗುತ್ತೆ, ಹೀಗೆ ಅಗ್ಲಗ್ಲಗ್ಲ ಹರಡ್ಕೊಂಡು. ಇದಕ್ಕೇನು ಈ ಥರ ನಾವು ಕ್ಲೈಂಬರೆಲ್ಲ ಕೊಟ್ಟಿರೋದು ಒಂದು ಸಾಧಾರಣ ಮಟ್ಟದ್ದು ಸಣ್ಣದು. ಯಾಕೆ ಅಂದರೆ ಇದೆಲ್ಲ ಹೀಗೆ ಹಬ್ಬ ಹಬ್ಬಿ ಇದರೊಳಗೆ ಗ್ರಿಪ್ಪಾಗಿ ನಿಲ್ಲಿ ಅಂತ ಕಾರಣಕ್ಕೆ. ಮತ್ತು ಇಲ್ಲೊಂದು ಸಣ್ಣ ದಾರ ಕಟ್ಟಿದ್ರೆ ಸಾಕು, ಇದಕ್ಕೆ ಒಂದು ಸಣ್ಣ ಕೋಲಿಗೆ ದಾರ ಕಟ್ಟಿದ್ರೆ ಸಾಕು, ಇಲ್ಲೇ ಸುತ್ತಲೂ ಬೆಳ್ಕೊಳ್ತಾ. ಇದಕ್ಕೆ ಸನ್ಲೈಟ್ ಬೇಕು, ಸೂರ್ಯನ ಬಿಸಿಲಂತೂ ಬೇಕು, ಇದಕ್ಕೆ ಅವಶ್ಯಕ ಬೇಕು ನೋಡಿ, ಸೂರ್ಯನ ಬಿಸಿಲು ಬೇಕಿದಕ್ಕೆ. ಮತ್ತು ನೀರು ದಿನಕ್ಕೆ ಒಂದು ಹೊತ್ತು ನೀರು ಹಾಕಬೇಕು. ಮತ್ತು ಆಗಾಗ 3 ತಿಂಗಳು 6 ತಿಂಗಳಿಗೆ ಒಂದ್ಸಲಿ ನಾವು ಏನು ಕೊಟ್ಟಿಗೆ ಗೊಬ್ಬರ ಮಿಕ್ಸ್ ಮಾಡಿದ್ದು ಮಣ್ಣಿರುತ್ತಲ್ಲ, ಕೆಮ್ಮಣ್ಣು, ಅದನ್ನು ಒಂದು ಸ್ವಲ್ಪ ಹಾಕ್ತಾ ಇರಬೇಕು ಇಷ್ಟೇ. ಇನ್ನೇನು ಹೆಚ್ಚು ಇದಕ್ಕೆ ರೋಗ ರುಜಿನಗಳೆಲ್ಲ ಭಾರಿ ಕಡಿಮೆನೇ ಅಂತ ಹೇಳ್ಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ ಬುಷ್ ಪೆಪ್ಪರ್, ಈ ಪೊದೆ ಕಾಳು ಮೆಣಸಿನ ಗಿಡದ ಬಗ್ಗೆ ನಿಮಗೆ ಮಾಹಿತಿ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು. Thank you so much.